ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆಲ್ಲರಿಗೂ ಸ್ವಾಗತ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಶೇರ್ ಮಾಡಿ, ಲೈಕ್ ಮಾಡಿ. ಇವತ್ತು ನಿಮಗೆ ಒಂದು ವಿಶೇಷವಾದ ಸಂಸ್ಕೃತಿಯ ಪ್ರತಿನಿಧಿಸುವಂತಹ ಒಂದು ಹೆಜ್ಜೆ ಕುಣಿತವನ್ನು ಹಂಚ್ಕೊಳ್ತಾ ಇದ್ದೀನಿ. ಯಾಕಂದರೆ ಇಲ್ಲಿ ವಿಶೇಷವಾಗಿ ಬೇರೆ ಬೇರೆ ಪ್ರದೇಶಗಳಿಂದ ಹೆಜ್ಜೆ ಕುಣಿತದ ನೆಲೆಗಳು ಮತ್ತು ಆಚರಣೆಗಳು ಭಿನ್ನವಾಗಿದ್ದಾವೆ. ಕೆಲವು ಕಡೆ ಛತ್ರಿಯನ್ನು ಹಿಡಿದು ಕುಣಿಯುವಂತಹ ಸಂದರ್ಭ ಇದ್ದರೆ, ಇನ್ನು ಕೆಲವು ಕಡೆ ಟವಲನ್ನು ಕೈಯಲ್ಲಿ ಹಿಡಿದು ಹೆಜ್ಜೆಯನ್ನು ಆಡುವಂಥ ಸಂದರ್ಭ. ಇಲ್ಲಿ ನೋಡಿ, ಕೈಯಲ್ಲಿ ಟವಲ್ ಮಾತ್ರ ಇದೆ, ಒಂಥರ ಛತ್ರಿ ಇಲ್ಲ. ಅಂದರೆ ಸುಮಾರು ಒಂದು 5ರಿಂದ 10 ತಂಡಗಳನ್ನು ಇಲ್ಲಿ ನಾವು ವಿಡಿಯೋನ ಹಂಚ್ಕೊಂಡಿದ್ದೀವಿ. ಇದೊಂದು ವಿಶೇಷ ಆಚರಣೆ, ನಾವು ಕರ್ನಾಟಕದ ಬೇರೆ ಭಾಗಗಳಲ್ಲಿ ನೋಡೋಕ್ಕಾಗಲ್ಲ. ಅದನ್ನು ಉತ್ತರ ಕರ್ನಾಟಕದಲ್ಲಿ, ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಈ ಹೆಜ್ಜೆ ಕುಣಿತವನ್ನು ನೋಡ್ಬೋದು. ಅದು ಮೊಹರಂ ಸಂದರ್ಭದಲ್ಲಿ ಮಾತ್ರ, ಬೇರೆ ಸಂದರ್ಭದಲ್ಲಿ ನಿಮ್ಗೆ ಗಮನಿಸೋಕ್ಕಾಗಲ್ಲ. ಈ ಆಚರಣೆ ನಮಗೆ ಬೇರೆ ಕಡೆ ಇಲ್ಲ. ಬಟ್ ಈ ಸಂಸ್ಕೃತಿ ಇತ್ತೀಚೆಗೆ ಕಣ್ಮರೆ ಆಗ್ತಾ ಇದೆ. ಇದನ್ನು ಹೆಜ್ಜೆ ಕುಣಿತವನ್ನು ಮುಂದುವರ್ಸ್ಕೊಂಡು ಹೋಗುವಂಥ ಸಂಸ್ಕೃತಿ ತುಂಬ ಕಣ್ಮರೆ ಆಗ್ತಾಯಿದೆ. ಕಣ್ಮರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಕೆಲವು ಸಂದರ್ಭದಲ್ಲಿ ಏನು ಮಾಡ್ತಾರೆ, ಸ್ಪರ್ಧೆಗಳನ್ನ ಏರ್ಪಡಿಸಿ ಮತ್ತು ಸ್ಪರ್ಧೆಯಲ್ಲಿ ಭಾಗವಹಿಸಲಿ, ತಂಡಗಳು ಬರಲಿ ಅನ್ನೋ ಕಾರಣಕ್ಕೆ ಈ ಥರದ ಸ್ಪರ್ಧೆನ ಏರ್ಪಡಿಸ್ತಾ ಇದ್ದಾರೆ. ವಿಶೇಷವಾಗಿ ಇವರ ಆಚರಣೆಗಳಲ್ಲಿ ನೋಡಿ, ಸಣ್ಣ ಮಗುಗೆ ಎಷ್ಟು, ಅಲ್ಲೊಬ್ಬನು ಚಿಕ್ಕ ಹುಡುಗ, ಅವನು ಇನ್ನೂ ಅಷ್ಟು ವಯಸ್ಸಿನ ಹುಡುಗಲ್ಲ, ಹಲಿಗೆಯನ್ನು ಬಾರಿಸುವಂಥ ಎಷ್ಟು ಆಸಕ್ತಿ ಇದೆ. ಮತ್ತು ಅವರು ಹೆಜ್ಜೆಯನ್ನು ಕುಣಿಯುವಂಥ ವಿಧಾನ ನೋಡಿ, ಒಬ್ಬೊಬ್ಬರು ಒಂದೊಂಥರ ಭಿನ್ನವಾಗಿ ಛತ್ರಿಯ ಡಿಸೈನ್ ಇರ್ಬೋದು, ಅವ್ರು ಆಡುವಂಥ ಹೆಜ್ಜೆ, ಕಾಲಿಗೆ ಹೆಜ್ಜೆ ಕಟ್ಟಿ ಅಂತ ಕುಣಿಯೋದಿರ್ಬೋದು. ಇದು ಒಂದು ವಿಶೇಷ ಆಚರಣೆ. ಯಾಕಂದರೆ ಇದು ಚರಿತ್ರೆಯಿಂದ ಬಂದಿರೋ, ಇತ್ತೀಚಿನ ದಿನಗಳಿಂದಲ್ಲ. ಮೊಹರಂ ಆಚರಣೆ ಯಾವಾಗ ಜಾರಿಗೆ ಬಂತು ಅವಾಗಿಂದ. ಅಂದರೆ ಈ ಹಳ್ಳಿಯ ಜನ ತಮ್ಮ ಬೇಸರವನ್ನು ಕಳ್ಕೊಳ್ಳೋಕ್ಕೋಸ್ಕರ ಏನು ಈ ಸಂಸ್ಕೃತಿಗಳನ್ನು ಅಥವಾ ಜನಪದ ಹಾಡುಗಳನ್ನು ಆಡ್ತಾ ಬರ್ತಿದ್ರು ನೋಡಿ, ಅವಾಗ ಹಿಂದೆ ಜನಪದ ಸಾಹಿತ್ಯ ಉಟ್ಕೊಂಡಿರೋದು ಈ ಹಿನ್ನೆಲೆಯಲ್ಲೇ. ಹಳ್ಳಿಗರು ತಮ್ಮ ಬೇಸರವನ್ನು, ತಮ್ಮ ಆಯಾಸವನ್ನು ಕಳ್ಕೊಳ್ಳೋಕ್ಕೋಸ್ಕರ ಈ ಕುಟ್ಟುವಾಗ, ಬೀಸುವಾಗ, ಇನ್ನು ಬೇರೆ ಬೇರೆ ಸಂದರ್ಭದಲ್ಲಿ ಹಾಡುಗಳನ್ನು ಹಾಡಿ ಅದನ್ನು ಮರಿತಾಯಿದ್ರು. ಹಾಗೆ ಜನ ಈ ಸಂಸ್ಕೃತಿಯ ಪ್ರತೀಕವಾಗಿ ಹೆಜ್ಜೆ ಆಟವನ್ನು ಪ್ರಾರಂಭ ಮಾಡಿದ್ದಾರೆ. ಮತ್ತು ಇವರು ಯಾರೋ ಎಲ್ಲ ಹೋಗಿ, ನಾವೇ ಈಗ ಯಾವುದೇ ಒಂದು ಕೋರ್ಸ್ ಮಾಡೋಕ್ಕಂದ್ರೆ ವಿಶ್ವವಿದ್ಯಾಲಯಕ್ಕೋ ಶಾಲೆ ಕಾಲೇಜುಗಳಿಗೆ ಹೋಗಿ ಕಲಿತು ಕಲಿತಾರೆ. ಆದರೆ ನಾವು ಡ್ಯಾನ್ಸ್ ಕಲಿಬೇಕಾದ್ರೂ ಕೂಡ ಒಂದು ಡ್ಯಾನ್ಸ್ ಕ್ಲಾಸಿಗೆ ಎಲ್ಲ ಹೋಗಬೇಕಾಗುತ್ತೆ. ಆದರೆ ಈ ಹೆಜ್ಜೆ ಕುಣಿತವನ್ನು ಆಡುವಂತಹ ಎಲ್ಲರೂ ಕೂಡ ಅನಕ್ಷರಸ್ಥರು, ಎಲ್ಲ ರೈತರು. ಅವರು ಯಾವುದೇ ಡ್ಯಾನ್ಸ್ ಕ್ಲಾಸಿಗೋ ಇನ್ಯಾವುದೋ ಮಾರ್ಗದರ್ಶಕಕ್ಕೋ ಹೋಗ್ದೇ ಹಳ್ಳಿಯಲ್ಲಿರುವಂಥ ಈಗಾಗಲೇ ಪ್ರಾರಂಭದ ಆಡ್ಕೊಂಡು ಬಂದಿರೋದನ್ನು ನೋಡಿ ಅನುಕರಣೆಯಿಂದ ಅವ್ರು ಕಲಿತು ಇವತ್ತು ಹೆಜ್ಜೆ ಕುಣಿತವನ್ನು ಎಲ್ಲ ಕಡೆ ಚೆನ್ನಾಗಿ ಆಡ್ತಿದ್ದಾರೆ. ಈ ಜನಕ್ಕೆ ಒಂಥರ ಏನೋ ಸಂಭ್ರಮ, ಹೆಜ್ಜೆ ಆಡೋದಂದ್ರೆ ಸಂಭ್ರಮ, ನೋಡೋದಂದ್ರೆ ಸಂಭ್ರಮ. ಜನ ಅದನ್ನು ನೋಡೋಕ್ಕೆ ಕಿಕ್ಕಿರಿದು ಸೇರಿದ್ದಾರೆ ನೋಡಿ ಇಲ್ಲಿ ಸುತ್ತಮುತ್ತ.
ಎಷ್ಟು ಕಿಕ್ಕಿರಿಸ್ತಾ ಅಂದರೆ ಹಳ್ಳಿ ಜನ ಇದನ್ನು ಸಂಭ್ರಮಿಸ್ತಾರೆ. ಇದನ್ನೇ ನಾವು ದಕ್ಷಿಣ ಕರ್ನಾಟಕದ ಬೇರೆ ಭಾಗಗಳಲ್ಲಿ ನೋಡೋಕ್ಕಾಗಲ್ಲ. ಅದಕ್ಕೆ ನಮಗೆ ಉತ್ತರ ಕರ್ನಾಟಕ ಇಡೀ ಕರ್ನಾಟಕದಲ್ಲಿ ವಿಶೇಷವಾದ ಸಂಸ್ಕೃತಿಯನ್ನು, ಆಚರಣೆಗಳನ್ನ ಹೊಂದಿದೆ. ಅದರಲ್ಲಿ ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕ ಅಂತ ಹೇಳೋದಕ್ಕೆ ಇದೇ ಒಂದು ನಮಗೆ ಆಧಾರ ಅಂತಲೇ ಹೇಳ್ಬೋದು. ನಾವು ಎಷ್ಟೋ ಸಾರಿ ಏನು ಮಾಡ್ತೀವಿ ಅಂತಂದರೆ, ಕೊಡಗು ಆಮೇಲೆ ಬೇರೆ ಬೇರೆ ಪ್ರದೇಶದಲ್ಲಿರುವಂಥ ಆಚರಣೆ ಶ್ರೇಷ್ಠವಾದ್ದು ಹಾಗೆ ಹೀಗೆ ಅಂತಿಲ್ಲ. ನಮಗೆ ಉತ್ತರ ಕರ್ನಾಟಕದಲ್ಲಿರುವಂತಹ ದೇಶೀಯ ಜನಪದ ಸಂಸ್ಕೃತಿಯ ಎಷ್ಟೋ ಮೂಲಗಳು ನಮ್ಮಲ್ಲಿ ಇದ್ದಾವೆ. ನಾವು ಅದನ್ನು ಗುರುತಿಸುವಂಥ ಕೆಲಸ ಮಾಡಿಲ್ಲ. ಆದರೆ ಈ ಜನಪದ ಸಾಹಿತ್ಯದ ಭಾಗವಾಗಿ ಇದನ್ನು ಸೇರಿಸಿಲ್ಲ, ಸೇರಿಸಬೇಕು. ಈಗಾಗಲೇ ಒಡಪು, ಒಗಟು, ಬಯಲಾಟ, ಬೇರೆ ಬೇರೆ ಜನಪದ ಸಂಸ್ಕೃತಿಯ ಭಾಗವಾಗಿ ನಾವು ಸೇರಿಸಿದ್ದೀವಿ. ಆದರೆ ಹೆಜ್ಜೆ ಕುಣಿತವನ್ನು ಇವತ್ತಿನವರೆಗೂ ಕೂಡ ನಾವು ಜನಪದದ ಭಾಗವಾಗಿ ಸೇರಿಸಿಲ್ಲ, ಸೇರಿಸಬೇಕು. ಯಾಕಂತಂದರೆ ಹೆಜ್ಜೆ ಕುಣಿತ ಕೂಡ ಒಂದು ಜನಪದ ಸಂಸ್ಕೃತಿಯನ್ನು ಪ್ರತಿನಿಧಿಸುವಂತಹ ಆಟ ಅಂತಲೇ ಹೇಳ್ಬೋದು. ಯಾಕಂದರೆ ಜನ ಸಂಭ್ರಮಿಸೋದು ನೋಡಿ, ಈ ಕೊನೆಯ ತಂಡ ನೋಡ್ತೀವಿ. ಇದೇ ತಂಡ ಈ ವರ್ಷ ಮೊಹರಮಲ್ಲಿ ಪ್ರಥಮ ಬಹುಮಾನವನ್ನು ಪಡೆದು ಏನಂದರೆ ಹಿಗ್ಗಿದೆ ಅಂತ ಹೇಳ್ಬೋದು. ಇಂತಹ ಮಾಹಿತಿಗಳನ್ನು ನಿರಂತರವಾಗಿ ಹಂಚ್ಕೊಳ್ತೀವಿ. ಯಾಕಂದರೆ ಇವೆಲ್ಲ ದಾಖಲೀಕರಣ ಆಗಬೇಕು ಅನ್ನೋ ಕಾರಣಕ್ಕೆ ನಾವೆಲ್ಲವನ್ನು ಮಾಹಿತಿಯನ್ನು ನಿರಂತರವಾಗಿ ದಾಖಲೀಕರಣ ಮಾಡ್ತಾಯಿದ್ವಿ. ನಮ್ಮ ಇಂತಹ ಮಾಹಿತಿಗಳನ್ನು ಸಂಗ್ರಹ ಮಾಡಿ ಬೇರೆ ಕಡೆ ಹಂಚ್ಕೊಳ್ತಾ ಇದ್ವಿ, ಈ ಸಂಸ್ಕೃತಿ ಉಳಿಲಿ ಅನ್ನೋ ಕಾರಣಕ್ಕೆ. ಇಂತಹ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಿಮ್ಮ ನಿಮ್ಮ ಊರುಗಳಲ್ಲಿ ಯಾವ ರೀತಿಯ ಆಚರಣೆ ಹೆಜ್ಜೆ ಕುಣಿತ ಇದೆ ಅದನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಭಿನ್ನ ಭಿನ್ನವಾಗಿ ಹೇಗಿದೆ ಅಂತ ನಮಗೂ ಒಂದು ಗಮನಕ್ಕೆ ಬರುತ್ತೆ. ಮತ್ತು ಇಂತಹ ವಿಡಿಯೋಗಳನ್ನು ಸಿಗೋಣ. ನಮಸ್ಕಾರ.